ನಾಯಕರಾದಂಥ ಎಚ್ವಂ ಮೇಟಿ ಸಾವಿರ ಇವತ್ತು ನಮ್ಮೆಲ್ಲರನ್ನ ಅಗಲಿದ್ದಾರೆ ಅವರ ರಾಜಕೀಯ ಬದುಕು ಗ್ರಾಮೀಣ ಬದುಕಿನಿಂದ ಬಂದಂಥ ರಾಜಕೀಯ ಜೀವನ ಅವರು ಸಚಿವರಾಗಿ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡ್ತಕ್ಕಂಥ ಅನುಭವ ಅಂತಕ್ಕಂಥವರು ಏಟಿ ನೈನ್ದಲ್ಲಿ ನಾನು ಎಮ್ ಎಲ್ ಎ ಆದರೆ ಅವರು ಎಮ್ ಎಲ್ ಎ ಆದರು ನಮ್ಮದು ಇಬ್ಬರದು ಪಕ್ಷ ಬೇರೆ ಆದ್ರೂ ಭಾವನೆಗಳು ಒಂದೇ ಇತ್ತು ಯಾವತ್ತೂ ನಗ ನಗತ ಬಡವ್ರ ಬಗ್ಗೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಅವ್ರ ರಾಜಕೀಯ ಪರವಾದ ಅಭಿವೃದ್ಧಿಪರವಾದವ್ರ ಮಂತ್ರ ಅವರೊಂದು ದೊಡ್ಡ ಸ್ವಭಾವ ಅಂದರೆ ಹಿರಿಯರಿಗೂ ಮರ್ಯಾದೆ ಗೌರವ ಕೊಡ್ತಕ್ಕಂಥ ದೊಡ್ಡ ಗುಣದ ವ್ಯಕ್ತಿ ನಮಗೆ ಹೆಚ್ಚಾಗಿ ನಿತ್ಯ ಅವ್ರು ಯಾವುದು ವಿಷಯಗಳನ್ನ ಮುಚ್ಚು ಇಟ್ಕೊಳ್ಳೋದೇ ಮಾತನಾಡ್ತಕ್ಕಂಥ ವ್ಯಕ್ತಿತ್ವ ಅವತ್ತು ಅವ್ರು ನಾನು ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೆ ಆ ನಂತರ ಹದಿಮೂರಲ್ಲಿ ನಮ್ಮ ಪಕ್ಷದಿಂದ ಬಂದು ಗೆದ್ದರು ಭಾರಿ ನಿಕಟವರ್ತಿಗಳು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯವ್ರ ಜೊತೆ ಅವರ ಸಂಬಂಧ ಬಹಳ ಹತ್ತಿರವಾದ ಸಂಬಂಧ ಅವರು ಅಷ್ಟು ಹಿರಿಯರಾದಾಗೂ ನಮ್ಮ ಜೊತೆ ಗೌರವಿತ ನಡ್ಕೊಳ್ತಕ್ಕಂಥ ನೀತಿ ನೀತಿಗಳಿಗೆ ನಾವು ಅವರ ಮಾರ್ಗದರ್ಶನ ನಮಗೆ ಮಾದರಿ ಹಾಗೆ ಅಂತಕ್ಕಂಥದ್ದು ನಾನು ಕಂಡ ಹಾಗೆ ಅಭಿವೃದ್ಧಿ ವಿಷಯಗಳಲ್ಲಿ ಯಾವತ್ತೂ ಕಾಂಪ್ರಮೈಸ್ ಆಗ್ತಕ್ಕಂಥದ್ದು ಪಟವಾದಿ ಅಷ್ಟೇ ಸೌಮ್ಯ ಸ್ವಭಾವ ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ತರುವುದ್ರ ಮೂಲಕ ಒಂದು ಹಿರಿಮೆಯನ್ನು ಗಳಿಸ್ತಕ್ಕಂಥ ವ್ಯಕ್ತಿತ್ವ ನಮ್ಮ ಹೆಚ್ಚುವಾಗಿ ನೆಚ್ಚಿಸ್ತು ಯಾವತ್ತೂ ಅಧಿಕಾರ ಆಲಸ ಇದ್ದವರಲ್ಲ ನಾನು ಹಾಗಾಗಬೇಕು ಈಗಾಗಬೇಕು ಅಂತಕ್ಕಂಥದ್ದನ್ನು ತೆಗೆದು ಇದು ಯಾವುದೇ ಅಭಿವೃದ್ಧಿ ಜನಪರವಾದ ಕಾಳಜಿ ಇರ್ತಕ್ಕಂಥದ್ದು ಅವರು ಬಹಳ ಜನ ಅಭಿಮಾನಿಗಳನ್ನು ಕಂಡಿದ್ದೀವಿ ಅವನಿಗೆ ಪಕ್ಷದಲ್ಲಿ ಯಾವ ಪಕ್ಷದಲ್ಲಿನೂ ವಿರೋಧ ಆಗಲಿಲ್ಲ ಅವೆಲ್ಲರ ಸಹಭಾಗಿತ್ವದಲ್ಲಿ ಎಲ್ಲರೂ ಜತೆಗೂಸ್ಕೊಂಡು ಹೋಗ್ತಕ್ಕಂಥ ದೊಡ್ಡ ಸ್ವಭಾವ ಅವರ ಅವ್ರನ್ನ ಹೇಳ್ಬೇಕಂದ್ರೆ ಅವ್ರಿಗೆ ವಿರೋಧಿಗಳೇ ಇರಲಿಲ್ಲ ವಿರೋಧಿಗಳನ್ನ ಅವರು ಎಲ್ಲಿ ನಾವು ಬೆಳೆಸ್ಕೊಡ್ತಿರಲಿಲ್ಲ ಎಲ್ಲರೂ ಎಲ್ಲ ಪಕ್ಷದವ್ರ ಜೊತೆಗೆ ಅಭಿವೃದ್ಧಿ ವಿಷಯ ಮತ್ತೊಂದು ವಿಷಯ ಬಂದಾಗ ಒಂದು ಸ್ನೇಹಮಯಿ ಜೀವಿ ಎಚ್ ಟಿ ಸರ್ ನಮಗೆ ಭಾಳ ಇವತ್ತು ನೋವಾಗಿದೆ ದುಃಖ ಆಗಿದೆ ನಮ್ಮ ಜಿಲ್ಲೆಯ ಜನತೆಯೇ ಇವತ್ತು ಭಾಳ ಅವರೆಂಥ ಅಭಿಮಾನಿಗಳನ್ನ ಇವತ್ತು ಬಿಟ್ಟು ಹೋಗಿದ್ದಾರೆ ಅಂತಕ್ಕಂಥ ನೋವು ನಮ್ಮೆಲ್ಲರಿಗೂ ಇದೆ ಇವತ್ತು ಅವ್ರ ಕುಟುಂಬಕ್ಕೆ ಹಾಗೂ ಅವರ ಅಭಿಮಾನಿಗಳಿಗೆ ಈ ದುಃಖವನ್ನು ಶಕ್ತಿ ಶಕ್ತಿಯ ಭಗವಂತ ಕೊಡಲಿ ಹಾಗೆ ಹೇಳಿ ಆ ಭಗವಂತನ ನಾನು ಕೇಳ್ಕೊಡ್ತಿದ್ದೇನೆ ನಮ್ಮ नायक स्नेहज जीवी नायक अभिद्धिपरवा जी नायक ना पड़क ना। और कुटुब मतपूर्ण शक्ति पड़ता तो है